Hi, welcome to my YouTube channel. ನಾನು ನಿಮ್ಮ Maheshraj and Pradeep. So ಒಂದು ಹೊಸ ಪ್ರಾಪರ್ಟಿ ಯಾವ ಥರ ಅಂದರೆ, ಇದು 1 ಎಕರೆ 8 ಕುಂಟೆ ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲ್ ಪ್ರಾಪರ್ಟಿ. ಸೊ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಯಾರ್ಯಾರು ಫಸ್ಟ್ ವ್ಯೂವರ್ ಯಾರು ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್. ಮತ್ತು ಇನ್ನೊಂದು ವಿಷಯ ಏನಂದರೆ, ನಿಮ್ಮದು ಪ್ರಾಪರ್ಟಿ ಬೈ ಆ್ಯಂಡ್ ಸೇಲ್ ಅಥವಾ ನಿಮ್ಮ ಪ್ರಾಪರ್ಟಿ ಮಾರಬೇಕಾದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಕರ್ನಾಟಕದಲ್ಲಿ ಯಾವುದೇ ಮೂಲೆ ಇರಲಿ, ಮೈಸೂರಲ್ಲಿ, ಬ್ಯಾಂಗ್ಳೂರಲ್ಲಿ ಸೈಟು, ಮನೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನನ್ನ ಹತ್ರ ತುಂಬ ಜನ ಬೈಯರ್ಸ್ ಇದ್ದಾರೆ, ಅವ್ರಿಗೆ ರೆಫರ್ ಮಾಡ್ತೀನಿ, ಓಕೆನಾ? ಅದನ್ನು ನಾನು ಮಾಡಿಸ್ಕೊಡ್ತೀನಿ ಬೇಗ. ಯಾವ್ದಾದ್ರು ಸೈಟು ಅಥವಾ ಬ್ಯಾಂಗ್ಳೂರಲ್ಲಿ, ಮೈಸೂರಲ್ಲಿ ಸೈಟ್ ಇದ್ದರೆ ಹೇಳಿ, ಇಮ್ಮಿಡಿಯೇಟಾಗಿ ಮಾಡಿಸ್ಕೊಡ್ತೀನಿ. ಯಾವುದೇ ಪ್ರಾಪರ್ಟಿ ಇದ್ದರೆ ಹೇಳಿ, ಇಮ್ಮಿಡಿಯೇಟಾಗಿ ಮಾಡಿಸ್ಕೊಡ್ತೀನಿ. ನನ್ನ ಹತ್ರ ತುಂಬ ಜನ ಕ್ಲೈಂಟ್ ಇದ್ದಾರೆ, ರಿಕ್ವೈರ್ಮೆಂಟ್ ನಂಗೆ ತುಂಬ ಇದೆ. ನಿಮ್ಮದು ಪ್ರಾಪರ್ಟಿ ಬೈ ಆ್ಯಂಡ್ ಸೇಲ್ ಇದ್ದರೆ ದಯವಿಟ್ಟು ಹೇಳಿ, ಓಕೆನಾ? ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡೋಣ. ಇದು 1 ಎಕರೆ 8 ಕುಂಟೆ. ಮೈಸೂರಿಂದ ಜಸ್ಟ್ ನಿಮಗೆ 50 ಕಿಲೋಮೀಟರು, 45 ಕಿಲೋಮೀಟ್ರು, ಮೈಸೂರಿಂದ 45 ಕಿಲೋಮೀಟ್ರು. ಸೊ ನಂಜನಗೂಡಿಂದ ನಿಮಗೆ 20 ಕಿಲೋಮೀಟ್ರು. ಎಲ್ಲಿ ಬರುತ್ತೆ ಇದು ಅಂದರೆ, ಮೈಸೂರು ಟು ಗುಂಡ್ಲುಪೇಟೆ ರೋಡು, ಅಂದರೆ ನಂಜನಗೂಡು ಟು ಗುಂಡ್ಲುಪೇಟೆ ರೋಡು. ಅಲ್ಲಿ ಬೇಗೂರು ಸಿಗುತ್ತೆ. ಬೇಗೂರಿಂದ ಲೆಫ್ಟ್ ಟರ್ನ್ ಆಗಬೇಕು. ನಿಟ್ರೆ ಅಂತ ಊರ ಹೆಸರು, ನಿಟ್ರೆ, ನಿಟ್ರೆ ಗ್ರಾಮ ಅಂತ ಸರ್ಚ್ ಮಾಡಿ ಗೂಗಲಲ್ಲಿ, ನಿಟ್ರೆ ಅಂತ ಬರುತ್ತೆ. ಬೇಗೂರು ಹೋಬಳಿ ನಿಟ್ರೆ ಗ್ರಾಮ ತುಂಬ ಚೆನ್ನಾಗಿದೆ. ಬೇಗೂರಿಂದ 15 ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. 1 ಎಕರೆ 8 ಕುಂಟೆ, ರೆಡ್ ಸಾಯಿಲು, ತಾರ್ ರೋಡು, ತಾರ್ ರೋಡು ಅಷ್ಟೇ. ತಾರ್ ರೋಡಿಂದ ನೆಕ್ಸ್ಟ್ ಜಮೀನು, ಅಂದರೆ ತಾರ್ ರೋಡಿಂದ 100 ಮೀಟ್ರು, ತಾರ್ ರೋಡ್ ಪಕ್ಕದ ಜಮೀನು. ತಾರ್ ರೋಡ್ಗೆ ಒಂದು ಜಮೀನು ಬರುತ್ತೆ, ತಾರ್ ರೋಡ್ ಫೇಸಿಂಗು. ಅದ್ರ ಪಕ್ಕದ ಜಮೀನು, ಅಂದರೆ 100 ಮೀಟ್ರ್ ಅಷ್ಟೇ. ತಾರ್ ಮಡ್ ರೋಡು, ತುಂಬ ಚೆನ್ನಾಗಿದೆ. ರೆಡ್ಡು ಸಾಯಿಲ್ ಇದೆ. ಜನರಲ್ ಪ್ರಾಪರ್ಟಿ, ಮೂಲ ಜನರಲ್ಲು, ಅದಾದಮೇಲೆ ಬೈ ಮಾಡಿರೋದು ಜನರಲ್ಲೇ. ಆಲ್ರೆಡಿ ಒಬ್ಬರು ಬೈ ಮಾಡಿ ಮತ್ತೆ ಸೇಲ್ ಮಾಡ್ತಾಯಿರೋದು. ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊಂಡು ಅಗ್ರಿಕಲ್ಚರ್ ಮಾಡಿ ಅವರು 2-3 ವರ್ಷ ಆದಮೇಲೆ, ಸರಿ, ಒಂದು 5-6 ವರ್ಷ ಆದಮೇಲೆ ಸೇಲ್ ಮಾಡ್ತಾಯಿರೋದು. ನೋಡಿ, ಇದೇ ಥರ ತಾರ್ ರೋಡು, ವಿಲೇಜ್ ರೋಡ್ ಇದು. ನೋಡಿ, ಇದೇ ಥರ ವಿಲೇಜ್ ರೋಡು. ಈ ತಾರ್ ರೋಡ್ ಪಕ್ಕದ್ದೇ, ಅಂದರೆ 100 ಮೀಟ್ರ್ ಮಡ್ ರೋಡ್ ಅಷ್ಟೇ. ಇದೇ ಥರ ತಾರ್ ರೋಡ್ ಬರುತ್ತೆ ನಿಮಗೆ. ಮೈಸೂರಿಂದ ನಿಮಗೆ 45 ಕಿಲೋಮೀಟ್ರ್ ಆಗುತ್ತೆ, ನಂಜನಗೂಡಿಂದ 20 ಕಿಲೋಮೀಟ್ರ್ ಆಗುತ್ತೆ, ಬೇಗೂರಿಂದ 15 ಕಿಲೋಮೀಟ್ರು, ಗುಂಡ್ಲುಪೇಟೆಯಿಂದನೂ ಬರ್ಬೋದು, ತುಂಬ ಲಾಂಗ್ ಆಗುತ್ತೆ ನಿಮಗೆ. ಮೈಸೂರು, ನಂಜನಗೂಡು, ಬೇಗೂರು, ಬೇಗೂರಿಂದ ಲೆಫ್ಟ್ ಹೋದರೆ ಈ ಜಮೀನು ತುಂಬ ಚೆನ್ನಾಗಿದೆ. ವೆರಿ ಲೋ ಪ್ರೈಸಲ್ಲಿದೆ, ತುಂಬ ಲೋ ಪ್ರೈಸು. ಸೊ ಲಾಸ್ಟಲ್ಲಿ ಹೇಳ್ತೀನಿ, ವೀಡಿಯೋ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ನೋಡಿ, ಓಕೆನಾ? ಇದು ಈ ಥರ ವಿಲೇಜ್ ರೋಡ್ ಇದೆ ಆ್ಯಕ್ಚುಲಿ, ತಾರ್ ರೋಡು, ವಿಲೇಜ್ ರೋಡು. ಈ ವಿಲೇಜ್ ರೋಡು ಇದು ಬಂದು ನಿಮಗೆ 30 ಫೀಟ್ ರೋಡು, ವಿಲೇಜ್ ರೋಡು. ಇದ್ರ ಪಕ್ಕದ್ದೇ ಜಮೀನು, ಅಂದರೆ ನೆಕ್ಸ್ಟ್ ಜಮೀನು, 100 ಮೀಟ್ರು ಮಡ್ ರೋಡ್ ಅಷ್ಟು. ಇದೇ ಜಮೀನು, ರೆಡ್ಡು ಸಾಯಿಲು, ಲ್ಯಾಂಡು ಮಟ್ಟವಾಗಿದೆ. ನೀವೇನು ಮಟ್ಟ ಮಾಡಿಸೋದು ಬೇಕಾಗಿಲ್ಲ. ನೋಡಿ, ರೆಡ್ಡು ಸಾಯಿಲು ನೋಡಿ, 1 ಎಕರೆ 8 ಕುಂಟೆ ನೋಡ್ತಾ ಇದ್ದೀರಲ್ಲ, ಇದೇ ಜಮೀನು. ಅಕ್ಕಪಕ್ಕ ಎಲ್ಲ ಅಗ್ರಿಕಲ್ಚರು.
ತೋಟಗಳೇನು ಮಾಡಿಲ್ಲ. ಜಮೀನು ಮಟ್ಟವಾಗಿದೆ, ಸಮತಟ್ಟಾಗಿದೆ ಜಮೀನು. ಮತ್ತು ಟ್ರಯಾಂಗಲ್ ಶೇಪ್ ಸ್ಟ್ರೈಟಾಗಿದೆ, ಚೆನ್ನಾಗಿದೆ ಜಮೀನು. 1 ಎಕರೆ 8 ಕುಂಟೆ ಬರುತ್ತೆ. ಜನರಲ್ ಪ್ರಾಪರ್ಟಿ, ಮೂಲ ಜನರಲ್ಲು, ಈಗ ತೊಗೊಂಡಿರೋದು ಜನರಲ್ಲೇ, ಅವರು ಸೇಲ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಜಮೀನು. ಅಲ್ಲಿ ಕಾಣ್ತಿಲ್ಲ ಹಳ್ಳಿ ಮರ, ಅದೇ ತಾರ್ ರೋಡು. ತಾರ್ ರೋಡಿಂದ ಜಸ್ಟ್ 100 ಮೀಟ್ರ್ ಅಷ್ಟೇ. ತುಂಬ ಚೆನ್ನಾಗಿದೆ ಜಮೀನು ನೋಡಿ. 1 ಎಕರೆ 8 ಕುಂಟೆ ಬರುತ್ತೆ, ಜನರಲ್ ಪ್ರಾಪರ್ಟಿ. ನಿಮಗೆ ಮೈಸೂರಿಂದ ಅರೌಂಡ್ 200, 200 ಅಲ್ಲ, 180, 200 kilometre something ಮೈಸೂರಿಂದ, ಸಾರಿ, ಬ್ಯಾಂಗ್ಳೂರಿಂದ 200 ಕಿಲೋಮೀಟರ್ ಅಷ್ಟಾಗುತ್ತೆ. 180, 200 ಆಗುತ್ತೆ. ಜನರಲ್ ಪ್ರಾಪರ್ಟಿ ಇದೆ, ರೆಡ್ಡು ಸಾಯಿಲ್ಲು. ಏನು ನೋಡ್ತಾ ಇದೇ ಜಮೀನು. ಸೊ ಇದೇ ಥರ ವಿಲೇಜ್ ರೋಡು, ತುಂಬ ಚೆನ್ನಾಗಿದೆ. ಪರ್ ಎಕರ್ ಅದು ಫುಲ್ ಟೋಟಲ್ ಲಮ್ಸಮ್ಮು 1 ಎಕರೆ 8 ಗುಂಟೆಗೆ 27 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. 1 ಎಕರೆ 8 ಕುಂಟೆ 27 ಲಕ್ಷ ನೆಗೋಷಿಯಬಲ್ ಇದೆ. 27 ಲಕ್ಷ ರೂಪಾಯಿ ನೆಗೋಷಿಯಬಲ್ಲು. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ಡಿಸ್ಪ್ಲೇ ಹಾಕ್ತೀನಿ ನಂಬರ್ಗೆ. ಲ್ಯಾಂಡ್ ವಿಸಿಟು ಮಾಡಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಜಮೀನು. 1 ಎಕರೆ 8 ಕುಂಟೆ ಬರುತ್ತೆ. ತಾರ್ ರೋಡ್ ಪಕ್ಕದ್ದೇ ಜಮೀನು, ತಾರ್ ರೋಡ್ ಪಕ್ಕದಲ್ಲೇ ಪಕ್ಕದ ಜಮೀನು, ಓಕೆನಾ? ಎನಿ ಡೀಟೇಲ್ಸ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ. ಟೋಟಲ್ಲಿ 27 ಲಕ್ಷ ಹೇಳ್ತಾರೆ. 1 ಎಕರೆ 8 ಕುಂಟೆಗೆ 27 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ, ಫಿಕ್ಸ್ಡ್ ರೇಟ್ ಅಲ್ಲ. ಬನ್ನಿ, ಲ್ಯಾಂಡ್ ವಿಸಿಟ್ ಮಾಡಿ, ಆಮೇಲೆ ಕೂತ್ಕೊಂಡು ಮಾತಾಡಿ. ಇದು ತುಂಬ ಹತ್ರ, ಮೈಸೂರು ನಂಜನಗೂಡಿಂದ 20 ಕಿಲೋಮೀಟ್ರ್ ಅಷ್ಟೆ. Thank you for watching. Bye bye.